ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಭಾರತೀಯ ಭೀಮಸೇನೆ ಭಾಲ್ಕಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ. ರಾಷ್ಟ್ರಮಟ್ಟದ ಒಂದು ಒಳ್ಳೆಯ ಸಂಘಟನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸುಗಳನ್ನ ನನಸು ಮಾಡುವಕ್ಕೋಸ್ಕರ ಭಾರತ ದೇಶಾದ್ಯಂತ ಭಾರತೀಯ ಭೀಮಸೇನೆ ಸಂಘಟನೆಯನ್ನು ಹುಟ್ಟಿ ಹಾಕಿರುತ್ತಾರೆ. ಈ ಸಂಘಟನೆಯ ತತ್ವ ಸಿದ್ಧಾಂತಗಳು ಅಚ್ಚುಕಟ್ಟಾಗಿ ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಎಲ್ಲರೂ ಸರಿಸಮಾನವಾಗಿ ಬಡವರ ಮೇಲೆ ಅನ್ಯಾಯವಾದಲ್ಲಿ ನ್ಯಾಯಕ್ಕಾಗಿ ಹೋರಾಡುವ ಅದು ಭಾರತೀಯ ಭೀಮಸೇನೆ ಸಂಘಟನೆ. ಈ ಸಂಘಟನೆಯಲ್ಲಿ ದೊಡ್ಡ ದೊಡ್ಡ ತತ್ವಜ್ಞಾನಿಗಳು, ಬುದ್ಧಿಜೀವಿಗಳು, ಅಂಬೇಡ್ಕರ್ ಅನ್ವಯಗಳು, ಮಹನೀಯರು, ಹಲವಾರು ಗಣ್ಯರು ಇದ್ದಾರೆ. ಈ ಸಂಘಟನೆಯಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡುತ್ತೇವೆಂದು ಸಂಘಟನೆಯ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಅಶೋಕ್ ಮಾಳಿಗೆಯವರು ತನ್ನ ಹಿತನುಡಿಗಳು ನುಡಿದರು. ರಾಷ್ಟ್ರೀಯ ಅಧ್ಯಕ್ಷರ ಆದೇಶ ಮೇರೆಗೆ ರಾಷ್ಟ್ರೀಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರು, ಬೀದರ್ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರು ಸಮ್ಮುಖದಲ್ಲಿ ಭಾಲ್ಕಿಯ ಪ್ರವಾಸಿ ಮಂದಿರದಲ್ಲಿ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ನೂತನವಾಗಿ ತಾಲೂಕು ಪದಾಧಿಕಾರಿಗಳು ಆಯ್ಕೆ ಮಾಡಿರುತ್ತಾರೆ. ನೂತನ ತಾಲೂಕು ಅಧ್ಯಕ್ಷರಾದ ವಿಲಾಸ್ ಅರ್ಜುನ್ ಮೋರಿಯವರು, ಇನ್ನು ಹಲವಾರು ಪದಾಧಿಕಾರಿಗಳು ಇದೇ ಸಭೆಯಲ್ಲಿ ಆಯ್ಕೆ ಮಾಡಿರುತ್ತಾರೆ. ಭಾರತೀಯ ಭೀಮಸೇನೆ ಸಂಘಟನೆಯನ್ನ ಎಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ಸಂಘಟನೆಯನ್ನ ಬಲಪಡಿಸಬೇಕೆಂದು ರಾಜ್ಯ ಅಧ್ಯಕ್ಷರು ಕಿವಿ ಮಾತು ಹೇಳಿದ್ದಾರೆ. ಬಡವರ ನ್ಯಾಯಕ್ಕಾಗಿ ಅನ್ಯಾಯದ ವಿರುದ್ಧ ಯಾವುದೇ ವಿಷಯವಾಗಲಿ ಅದನ್ನ ಸರಿಪಡಿಸಿ ಬಡವರಿಗೆ ನ್ಯಾಯ ದೊರಕಿಸುವವರೆಗೂ ನಾವು ಹೋರಾಟ ಮಾಡುತ್ತೇವೆ ಎಂದು ಜಿಲ್ಲಾಧ್ಯಕ್ಷರು ತನ್ನ ಉಪದೇಶವನ್ನ ನುಡಿದರು. ನೂತನವಾಗಿ ಆಯ್ಕೆಯಾಗಿರುವ ತಾಲೂಕು ಅಧ್ಯಕ್ಷರಾದ ವಿಲಾಸ್ ಮೋರಿಯವರು ನನಗೆ ರಾಷ್ಟ್ರಮಟ್ಟ ಸಂಘಟನೆಯಲ್ಲಿ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದಕ್ಕೆ ರಾಷ್ಟ್ರಮಟ್ಟದ ನಾಯಕರಿಗೂ, ರಾಜ್ಯಮಟ್ಟ ನಾಯಕರಿಗೂ, ಜಿಲ್ಲಾ ಮಟ್ಟ ನಾಯಕರಿಗೂ ನನ್ನ ವತಿಯಿಂದ ಹಾಗೂ ತನ್ನ ತಾಲೂಕು ಸಮಿತಿ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳುತ್ತೇನೆ ಎಂದರು. ಮಾಧ್ಯಮದ ಮುಖಾಂತರ ತಿಳಿಸಿರುತ್ತಾರೆ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಈ ದೇಶದಲ್ಲಿ ಸುಮಾರು ಸಂಘಟನೆಗಳಿವೆ. ಎಲ್ಲ ಸಂಘಟನೆಗಳು ಎಲ್ಲ ಮಹಾಪುರುಷರ ವಿಚಾರಗಳನ್ನು ಹೇಳುತ್ತಾ ಕೆಲಸ ಮಾಡ್ತಾಯಿರ್ತೇವೆ. ಅದ್ರ ಜೊತೆ ನಾವು ಭಾರತೀಯ ಭೀಮಸೇನ ಫುಲೆ ಅಂಬೇಡ್ಕರ್ ಶಾಹು ಮಹಾರಾಜ್ ಮತ್ತು ಬಿ ಶ್ಯಾಮ್ ಸುಂದರ್ ಅವರ ವಿಚಾರಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡ್ತಿದ್ದೀವಿ. ಇಂದು ಭಾಲ್ಕಿಯಲ್ಲಿ ಯಾವುದೇ ಸಮಸ್ಯೆಗಳಾದಾಗಲಿ ಅದ್ರ ಬಗ್ಗೆ ನಮ್ಮ ತಾಲೂಕಾ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅದಕ್ಕೆ ಸ್ಪಂದನೆ ಕಾನೂನಿನ ಚೌಕಟ್ಟಿನಲ್ಲಿ ಅದಕ್ಕೆ ಪರಿಹಾರ ಹುಡ್ಕೋತಾರೆ ಅಂತ ತಿಳ್ಕೊಂಡು ನಮ್ಮದು ನಾವು ಈ ಪತ್ರಿಕಾ ಮುಖಾಂತರ ಹೇಳಬಯಸ್ತೇವೆ.
ಹಲವಾ ಹಲವಾರು ಡಿ ಎಸ್ ಎಸ್ ಇದ್ದಿರಬೇಕು, ಹಲವಾರು ಸಂಘಟನೆಗಳನ್ನು ಇದ್ದಿರಬೇಕು. ಆ ಸಂಘಟನೆ ಹೆಸರಿಗೆ ಅವ ಎಲ್ಲ ಸಂಘಟನೆಗಳು. ತಮ್ಮ ಏನೇ ದಲಿತರ ಬ ಬಗ್ಗೆ ಆಗಲಿ, ದಲಿತರಿಗೆ ಎಲ್ಲರ ಅನ್ಯಾಯ ಆಗ್ಯದ, ದಲಿತರ ಸಲುವಾಗಿ ಹೋರಾಟ ಮಾಡ್ಬೇಕೆಂಬ ಸಂಘಟನೆಗಳು ಏನು ಆಯ್ಕೆ ಇಲ್ಲ ಯಾರು. ಅದರ ಸಲುವಾಗಿ ಏನಪ್ಪ ಅಂದ್ರೆ ನನಗೆ ಶಿಂದೆ ಸರು, ಮಾಳಿಗೆ ಸರು ಇದನ್ನು ನೀವು ಒಳ್ಳೆಯದ ರೀತಿಯಿಂದ ಬೆಳೆಸ್ಕೊಂಡು ಹೋಗಬೇಕು. ಒಳ್ಳೆಯ ರೀತಿಯಿಂದ ಯಾವುದೇ ಸಂಘಟನಾ ಸಲುವಾಗಿ ಬಂದರೂ ಎಲ್ಲೇ ಇರಲಿ, ಯಾವುದೇ ರೀತಿಯಾಗಿ ಆಗಲಿ ನೀವು ಹೋರಾಟ ಮಾಡ್ಬೇಕಂತೇಳಿ ನನಗೆ ಆಯ್ಕೆ ಮಾಡ್ಯಾರ. ಅವ್ರಿಗೆ ನಾನು ಋಣ ತೀರಿಸ್ತೇನೆ. ನಾನು ಸಂಘಟನಾ ಬಗ್ಗೆದಾಗ ಹೋರಾಟ ಮಾಡ್ತೀನಿ. ದಲಿತರಿಗೆ ಎಲ್ಲೇ ಆಗಲಿ ಅವ್ರಿಗೆ ನ್ಯಾಯ ಕೊಡೋಂಥದ್ದು ನಾ ಮಾರ್ಗದರ್ಶನ ಕೊಡ್ತೀನಿ. ನನ್ನ ಆದೋಟ್ ಮಟ್ಟಿಗೆ ಏನಪ್ಪ ಅಂದ್ರೆ ಪೊಲೀಸ್ ಠಾಣೆ ಆಗಲಿ ಎಲ್ಲೇ ಆಗಲಿ ಅವ್ರಿಗೆ ನ್ಯಾಯ ಸಿಗ್ಬೇಕಂತೇಳಿ ನಾನು ಏನೇ ಆಗಲಿ ನಾ ಎಲ್ಲರಿಗೆ ತೊಗೊಂಡು ಪದಾಧಿಕಾರಿಗಳಿಗೆ ತೊಗೊಂಡು ಏನಪ್ಪ ಜಿಲ್ಲಾದವ್ರಿಗೆ ಮತ್ತು ಕನ್ವಿನ್ಸ್ ಮಾಡಿ ನಾ ಈ ಸಂಘಟನೆಯನ್ನು ಬೆಳೆಸ್ತಾ ಅಂಥೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೆ ಜೈ ಭೀಮ್, ಜೈ.
ಭಾರತೀಯ ಭೀಮ ಸೇನಕ್ಕೆ, ಭಾರತೀಯ ಭೀಮ ಸೇನಕ್ಕೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಿ ಶ್ಯಾಮ್ ಸುಂದರ್ ಅವರಿಗೆ, ಬಿ ಶ್ಯಾಮ್ ಸುಂದರ್ ಅವರಿಗೆ ಜೈ ಭೀಮ್.
मूल भारतीयों का नारा है भारत देश हमारा। मूल भारतीयों का नारा है भारत देश हमारा है। मूल भारतीयों का नारा है भारत देश हमारा है। ಬಿ ಶ್ಯಾಮ್ ಸುಂದರ್ ಅವರಿಗೆ, ಬಿ ಶ್ಯಾಮ್ ಸುಂದರ್ ಅವರಿಗೆ, ಭಾರತೀಯ ಭೀಮ್ ಸೇನಕ್ಕೆ, ಭಾರತೀಯ ಭೀಮ್ ಸೇನಕ್ಕೆ.